ಕಾಂಗ್ರೆಸ್ ಅಧಿವೇಶನದ ನೂರು ವರ್ಷಗಳು ಬಿದ್ದಾವೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಲಕ್ಷ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು ಈಗ ಈಗಾಗ ನೂರು ವರ್ಷಗಳಾಗಿದ್ದಾವೆ

ಬೆನ್ನಹಾರಣ ಇದೆ गवर्नमेंट ಸಂಸ್ಥೆಗಳು ಗಣ स्वर्ण ಸೌಧದ ಪಕ್ಷದಲ್ಲಿ ಅವರು ಬೆನ್ನಹಾರಣ ಆಗಿದೆ ಆಮೇಲೆ ರಾತ್ರಿಲ್ಲಿ ಪಬ್ಲಿಕ್ ಮೀಟಿಂಗ್ ಇತ್ತು ಇದು अधिवेशन ಆ ವರ್ಕಿಂಗ್ കമ്മിറ്റി ಮೀಟಿಂಗ್ ಇಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ ಈ ಕಾರ್ಯಕ್ರಮ ವರ್ಷ ಪೂರ್ತಿ ಮಾಡ್ತೀರಂತೆ ಗಾಂಧೀಜಿಯವರ ವಿಚಾರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮ ಅದನ್ನು ಎಲ್ಲ ರಾಜ್ಯದ ತುಂಬೆಲ್ಲ ಆಚರಣೆ ಮಾಡ್ತೀವಿ

ಅದು ತಕ್ಕಂತ ಮಾಹಿತಿ ಅವರು ಯಾವ ಪಾರ್ಟಿ ಸೇರುತ್ತಾರೆ ಪಾರ್ಟಿ ಸಿಂಧುರ ಪಾರ್ಟಿ ಅಲಿಡರ್ ಅವರು ಇದು ಪೊಲೀಸ್ ಸ್ಟೇಷನ್ ಗೆ ಬರ್ತಾರೆ ಮುನಿರಥ್ ಸುನ್ನಿ ಆರೋಪ ಮಾಡ್ತಾ ಇದ್ದಾರೆ ಹಾ ಅಂದ್ರೆ ಮುನಿರಥ್ ಅವರು ಗಾಂಧೀಜಿ ಹೆಸರು ನಾ ಗುರೂಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಜಗದೀಶ್ ಹೇಳುತ್ತಾರೆ ಜಗದೀಶ್ ಗಾಂಧಿಗಳು ಸೇರಕೊಂಡ್ರು ಗಾಂಧಿಗಳು ಅಂತ ಇದ್ದಾರೆ ಅವರು ಗಾಂಧೀಜಿ ಅವರಿಗೆ ಗೊತ್ತಿಲ್ಲ ಅವರು ಗಾಂಧೀಜಿ ಅವರಿಗೆ ಗೊತ್ತಿಲ್ಲ ಅವರು reference ಗುರೂಪ್ ಮಾಡ್ತಾ ಇದ್ದಾರೆ ಅಂತ

ಐತಿಹಾಸಿಕ ಐತಿಹಾಸಿಕ ಸಭೆ ಆಗಿರ್ಬೋದು ಸಮಾವೇಶ ಮೂಲಕ ಇನ್ನೇನೋ ಸ್ವಾತಂತ್ರ್ಯ ಚಳವಳಿ ಒಂದು ಮುಂಟ್ ಸ್ಟಾರ್ಟ್ ಆಗಿತ್ತು ಈ ಒಂದು ಅಧಿವೇಶನದಿಂದ ಒಂದು ರಾಜಕೀಯ ಬದಲಾವಣೆಗೆ ಕಾರಣ ಆಗತ್ತ ಅಂತ ಯಾವಾಗಲೂ ಬದಲಾವಣೆಗಳು ಆಗ್ತದೆ ನೂರು ವರ್ಷದಲ್ಲಿ ಇದ್ದಂಥ ಪರಿಸ್ಥಿತಿ ಬದಲಾವಣೆಗಳು ಆಗ್ತಾ ಇರ್ತವೆ ರಾಜಕೀಯ ಬದಲಾವಣೆಗಳಾಗ್ತವೆ ರಾಜಕೀಯ ಬೆಳವಣಿಗೆಗಳಾಗ್ತವೆ ಬದಲಾವಣೆಗಳು ಸಿಟಿ ರವಿ ಅವರು ರಾಜ್ಯಪಾಲರನ್ನ ಹೋಗಿ ಭೇಟಿ ಸರ್ಕಾರದ ವಿರುದ್ಧ ಸರ ದೂರು ಸಿಟಿ ರವಿ ರವಿ ಅವರು ಅವ್ರ ತಪ್ಪನ್ನು ಮುಚ್ಚಿಕೊಳ್ಳಲಿಕ್ಕೋಸ್ಕರವಾಗಿ ಏನೆಲ್ಲ ಾರೆ ಅವ್ರ ಏನೆಲ್ಲ ಹೇಳ್ತೀವಿ ಕೊಡ್ತಾರೆ ಅದನ್ನೆಲ್ಲ ಈಗ ಅವ್ರ ಕೇಸನ್ನು ಸಿ ಐ ಡಿಗಿಸಿ ಐ ಡಿ ಅವರು ತನಿಖೆ ಮಾಡಲಿ ಅದನ್ನು ರಿಪೋರ್ಟ್ ಕೊಡಬೇಕು ಸರ್ಕಾರ ಎಲ್ಲ ಗುಪ್ಪಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಂತೇಳಿ ಸರ್ ಐ ಸಿ ಅವ್ರನ್ನ ಅಮಾನತು ಮಾಡಿರುವಂತ ಅನಾಥ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಿರ್ಬೇಕು ಇವತ್ತು ಅಮಾನತು ಒಳಗೆ ಪಕ್ಷದವರು ಬಿಟ್ಟರು ಅನ್ನುವಂಥ ಕಾರಣಕ್ಕಾಗಿ ಅಮಾನತು ಮಾಡಿದ್ದೇವೆ ಅನ್ನುವಂಥ ಕಾರಣಕ್ಕಲ್ಲ ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಬಿ ಜೆ ಪಿ ಪಾರ್ಟಿ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ ಅದಕ್ಕೋಸ್ಕರ ಅಮಾನತ್ ಮಾಡಿದ್ದಾರೆ ಆಮೇಲೆ ಶಿಸ್ತು ಕ್ರಮ ತಗೊಂಡಿರೋದು ಇಟ್ಬಿಟ್ರು ಅನ್ನೋ ಕಾರಣಕ್ಕೋಸ್ಕರ ಈಗ ಪೊಲೀಸ್ ಸ್ಟೇಷನ್ನಲ್ಲಿ ಬಿ ಜೆ ಪಿ ಅವ್ರು ಬಂದು ಮೀಟಿಂಗ್ ಮಾಡ್ಬೋದಾ ಕಮಿಷನರ್ ಅಲ್ಲೇ